ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಮಾಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್, ಭೂಮಿ ಹಾಗೇನೆ ಸಂಗೀತ ಮೂವರು ಕೂಡ ಬಹಳ ಎಮೋಷನಲ್ ಆಗಿರ್ತಾರೆ, ಅಳ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ದಿಢೀರಂತ ಶ್ರವಣ್ ರೂಮ್ ಒಳಗಡೆ ಬರ್ತಾರೆ. ಬರ್ತಿದ್ದಾಗೇನೆ ಅಜಿತ್ಗೆ ಶಾಕು. ಅಜಿತ್ ಅಂತಾರೆ, ಅಮ್ಮ ಇವರು ಬಂದಿದ್ದಾರೆ ಅಂದ್ರೆ ನನ್ಗೇನೋ ಅನುಮಾನ, ಅವ್ರ ಕಾರಣ ಇಲ್ದಲೆ ಯಾವುದೇ ಕಾರಣಕ್ಕೂ ಕೂಡ ಬರೋರಲ್ಲ. ಅಜಿತ್ಗೆ ಸ್ವಲ್ಪ ಸ್ವಲ್ಪ ಅನ್ಸಕ್ ಶುರುವಾಗಿದೆ, ಯಾಕೆ ಈ ತರ ನಮ್ಮ ಮಾವ ಭೂಮಿ ಅಂದ್ರೆ ಅಷ್ಟು ಇದ್ ಮಾಡ್ತಾರೆ, ಹಿಂದೆ ಎಲ್ಲ ಬೈಯೋರು, ಆದ್ರೆ ಅವಳಿಗೆ ಏನಾದ್ರೂ ಅಪಾಯ ಅಂತ ಅಂದಾಗ ಏನು ತನ್ನ ಸ್ವಂತ ಮಗಳಿಗೆ ಆಗ್ತಾ ಇದೆಯೇನೋ ಅನ್ನೋ ರೀತಿ ಹೃದಯ ಕಿತ್ತು ಬರೋ ಹಾಗೆ ಸಂಕಟ ಪಡ್ತಾರೆ. ಈಗ್ಲೂ ಅಷ್ಟೇನೆ, ಟ್ರಾನ್ಸ್ಫರ್ ಆದ ಸಂದರ್ಭದಲ್ಲಿ ಅವಳನ್ನ ಕಳ್ಸ್ಕೊಡೋದ್ ಬೇಡ ಅಂತ ಅಂದ್ರು. ಈಗ ನೋಡಿದ್ರೆ ಒಳಗ್ ಬಂದಿದ್ದಾರೆ, ಏನೋ ಸಂಕಟ ಪಡ್ತಾರೆ, ಏನಿರ್ಬೋದು ಅಂತೇಳಿ ಅಜಿತ್ ಒಂಥರ ಅನುಮಾನ ಶುರುವಾಗುತ್ತೆ. ಬಂದಿದ್ದೆ ಶ್ರವಣ್ಣು, ಆ ಏನ್ ಬಂದಿದ್ದು ಅಂತ ಹೇಳಿ ಸಂಗೀತ ಕೇಳ್ತಾರೆ. ಕೇಳ್ತಿದ್ದಾಗೇನೆ ಅಷ್ಟರಲ್ಲಿ ಭೂಮಿ, ನಾನಿದ್ರೆ ಬೇಸರ ಆಗ್ತಿತ್ತಲ್ವಾ, ಈಗ ನಾನು ಹೋಗ್ತಾ ಇದ್ದೀನಿ, ಸಮಾಧಾನನಾ ದೊಡ್ಡ ಸಾಹೇಬ್ರೆ ಅಂತ ಹೇಳ್ತಾಳೆ. ಹಂಗ ಹೇಳ್ತಿದ್ದಾಗೇನೆ ಶ್ರವಣ್ಣು ಹಪ್ಕೊಳ್ತಾನೆ, ಹಪ್ಕೊಂಡು ಕಣ್ಣೀರ್ ಬರಿತಾನೆ. ಸ್ವೆಟರ್ ಕುಟ್ಬಿಟ್ಟು, ನೋಡು ಅಲ್ಲಿ ಮಳೆ ಚಳಿ ಎಲ್ಲ ಜಾಸ್ತಿ, ಇದನ್ನ ಬೆಚ್ಚಗಾಕು ಅಂದ್ರೆ ಶ್ರವಣ್ಗೆ ಎಲ್ಲೋ ಒಂದ್ ಕಡೆ ನನ್ನ ನೆನಪು ಆಗಾಗ ಆಗ್ತಾ ಇರ್ಲಿ ಅನ್ನುವಂಥದ್ದು. ಪಾಪ ಒಬ್ಬನೇ ರೂಮಲ್ಲಿ ಕೂತ್ಕೊಂಡು ಸಂಕಟ ಪಡ್ತಾನೆ. ಹಿಂದೆ ಭೂಮಿ ಆ ಟೀ ಸ್ಟಾಲ್ ಇಟ್ಕೊಟ್ಟಾಗ ಅಲ್ಲಿ ಆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡಿದ್ದು ಶ್ರವಣ್ಗೆ, ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡು, ಏನೋ ಸಾಹೇಬ್ರೆ ನಿಮ್ಮನ್ನ ನೋಡ್ದಾಗೆಲ್ಲ ನನ್ನ ಅಪ್ಪನ್ ನೋಡ್ದಂಗೆ ಅನ್ಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಪದೇ ಪದೇ ಹೇಳ್ತಾ ಇದೀನಿ ಇದನ್ನ, ಪ್ರತಿ ಕೆಲವೊಂದು ಸಂಚಿಕೆಲೆಲ್ಲ ಹೇಳಿದೀನಿ, ಕರಳರಿದನ್ನ ಕೊರಳ ಕೊರಳರಿದನ್ನ ಕರಳರಿತು ಅನ್ನುವಂಥದ್ದನ್ನ. ಎಷ್ಟು ಸಂಕಟ ಕಾಡ್ತದೆ ನೋಡಿ, ತನ್ನ ಮಗಳು ತನ್ನ ಮಗಳ ಅವಳಿಗೂ ಅಷ್ಟೇನೆ ತನ್ನಪ್ಪ ತನ್ನಪ್ಪ ಅನ್ನೋದು ಕಾಡ್ತದೆ. ಹಾಗಾಗಿ ಬಹಳ ಸಂಕಟ ಪಡ್ತಾನೆ ಪಾಪ ಹಿಂದಿಂದೆಲ್ಲ ಜ್ಞಾಪಿಸ್ಕೊಂಡು ಶ್ರವಣ್ಣು. ಈ ಕಡೆ ಸಂಗೀತನೂ ಕೂಡ ಅಷ್ಟೇ ಸಂಕಟ ಪಡ್ತಾ ಇರ್ತಾರೆ. ಆದ್ರೆ ಇಲ್ಲಿ ರೂಮ್ ಒಳಗ್ ಮಾತ್ರ ಇವೆರಡು ಕೋಳಿ ಜಗಳ ಆಡ್ತಾ ಇರ್ತವೆ, ಅಜಿತ್ತು ಮತ್ತೆ ಭೂಮಿ. ಭೂಮಿ ಕೂತ್ಕೊಂಡು, ಸಾಹೇಬ್ರೆ ನೀವು ನನ್ ಮೇಲಿನ ಮೇಲೆ ಜಗಳ ಆಡಲ್ಲ ಅಲ್ವಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ಆಡೋದಿಲ್ಲ. ಸಾಹೇಬ್ರೆ ನನ್ನನ್ನ ಮಲಗ್ಬೇಕಾದ್ರೆ ಮತ್ತೆ ಎಲ್ರು ಇದ್ದಾಗ ನಾಟಕ ಆಡ್ತಿದ್ರಲ್ಲ, ಏನು ಬಹಳ ಪ್ರೀತಿ ನನ್ ಮೇಲೆ, ನಂಗೆ ಹುಡ್ಬಂದು ಇಟ್ಕೊಳ್ಳೋದು ಮುತ್ತು ಕೊಡೋದು ಅವೆಲ್ಲ ಮಾಡ್ತಿದ್ರಲ್ಲ, ಅದೇನು ಇರಲ್ಲ ಅಲ್ವಾ? ಇಲ್ಲ ಅಂತ ಅಜಿತ್ತು. ಅದಕ್ಕೆ ಭೂಮಿ ಹೌದಾ ಅಂತಾಳೆ. ಹಂಗಂತಿದ್ದಾಗನೇ ಅಜಿತ್, ಯಾಕೆ ಅದೆಲ್ಲ ಜಾಸ್ತಿ ಇರ್ಬೇಕಿತ್ತ ನಿನ್ಗೆ? ಹಂಗಂತಿದ್ದಾಗೆ ಭೂಮಿ, ಹ್ಞೂ ಇಲ್ಲಪ್ಪ ಹಾಗೇನಿಲ್ಲ ಹಂಗಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಏಯ್ ಮೆಂಟ್ಲು ಅದ್ಯಾಕೆ ಹಂಗೆ ಹೆದ್ರಕತೀಯ ನೋಡು, ಅತಿ ಮುಚ್ಚಿದ್ರು ಕಷ್ಟ ಅನ್ಸಿದ್ಯಾ, ಮುದ್ದಿಸ್ದೇ ಇದ್ರೂ ಕಷ್ಟ ಅಂತ ಏನ್ ಕಲ್ಪನೆ ಮಾಡ್ಕೊಳ್ತೀಯ ಅದೇ ನಿನಗ್ ನೀನು? ಇಲ್ಲ ಬಿಡಿ, ಆದ್ರೆ ನನ್ಗೊಂದೇ ಒಂದು ಆಸೆ ಇದೆ, ಅದನ್ನ ಮಾತ್ರ ಬಿಟ್ಕೊಡ್ಬೇಡಿ, ಮಂಡ್ಯದಲ್ಲಿ ಅಂದಾಗೆ ಅಲ್ಲೂ ಅನ್ಬೇಕು ನನ್ನನ್ನ.
ಅಜಿತ್ ಕೇಳ್ತಾರೆ, ಏನದು? ಅದಕ್ಕೆ ಭೂಮಿ ಹೇಳ್ತಾಳೆ, ನನ್ನನ್ನ ಅಪ್ಸರೇ ಅಂತ ಕರೀರಿ ಅಂದಾಗ ಅಜಿತ್ ಅಪ್ಸರೇ ಅಂತ ಅದಂತಿದ್ದಾಗನೇ ಭೂಮಿ ಕೆ ಜಿ ಎಫ್ ತ್ರೀ ಅಂತಾಳೆ. ನನ್ ತಕ್ಷಣ ಅಜಿತ್ ರೇಗ್ತಾನೆ, ಸಾಕು ಸುಮ್ನಿರಂಗ್ ಅಂತ ಎಲ್ಲ ಅನ್ಬೇಡ ಅನ್ನ ಅಂತ ಹೇಳಿ. ಈ ಕಡೆ ಸಂಗೀತ ಪಾಪ ಆ ಜೊತೆಗೆ ಈ ಜೆರಾಕ್ಸ್ ತಂದಿರ್ತಾನೆ, ಕೈ ಇಬ್ರದ್ದು ಕೂಡ ಒಂದೇ ಬಾರಿ ಆ ಜೆರಾಕ್ಸ್ ಪ್ರಿಂಟರ್ ಮೇಲೆ ಬಿದ್ದಿರುತ್ತೆ ಹಸ್ತ. ಅದನ್ನ ತಗೊಂಡ್ ಬಂದಿತ್ತು. ಅದನ್ನ ನೋಡ್ಬಿಟ್ಟು ಭೂಮಿ, ಸಾಹೇಬ್ರು ಇದನ್ನ ಏನಕ್ಕೆ ತಂದಿದ್ದೀರಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಅದನ್ನ ಏನು ನಿನ್ ನೆನಪಿನಲ್ಲಿ ಕಳೆದೋಗ್ಬಿಡ್ತೀನಿ, ಸ್ಟೇಷನ್ ಅಲ್ಲಿ ಇದೆ ಅಂತ ಅನ್ಕೊಂಡಿದ್ಯಾ? ಸ್ಟೇಷನ್ ನಲ್ಲಿ ನಮ್ದೇ ಆದಂತ ಯಾವುದೇ ವಸ್ತುಗಳು ಕೂಡ ನಾವು ವರ್ಗಾವಣೆ ಆದ್ಮೇಲೆ ಇರೋಕೂಡ್ದು, ಹಾಗಾಗಿ ನಾನು ಎತ್ಕೊ ಬಂದಿದ್ದೀನಿ ಅಷ್ಟೇ. ಭೂಮಿ ಒಂದ್ ಮಾತು, ಯಾವುದೇ ಕಾರಣಕ್ಕೂ ನೆನ್ಸ್ಕೋಬೇಡ ನೀನು. ನೋಡು, ಇಲ್ಲಿದ್ರೆ ಮಾತ್ರ ನಿಮ್ಮ ಅಮ್ಮನ್ ಬಿಡಿಸ್ತಿದ್ದೆ, ಈಗ ಟ್ರಾನ್ಸ್ಫರ್ ಆಗಿದ್ದು ಹೊಟ್ಟೋಗ್ತಾ ಇದೀವಿ, ಈಗ ನೀನು ನಿನ್ನನ್ನು ಕೂಡ ಕರ್ಕೊಂಡು ಹೋಗ್ತಾ ಇದೀನಿ, ಇಲ್ಲಿ ಯಾರಿಗೂ ಅನುಮಾನ ಬರಬಾರ್ದು, ಜೊತೆ ಜೊತೆನಲ್ಲೇ ಇರೋಣ ಅಲ್ಲಿ ಅಂತ ಹೇಳಿ. ಹಾಗಾಗಿ ನೀನ್ ಹಂಗ ಅಂದ ತಕ್ಷಣ ಇಲ್ಲಿ ನಮ್ಮ ಅಮ್ಮನ್ನ ಬಿಡ್ಸೋದ್ ಬಿಟ್ಬಿಡ್ತೀನಿ ಅಂತ ಅನ್ಕೋಬೇಡ, ಇಲ್ಲಿ ವರ್ಗಾವಣೆ ಆಗಿ ಬರ್ತಾ ಇರೋದಕ್ಕೆ ಎಲ್ಲ ಡೀಟೇಲ್ಸ್ ಕೂಡ ಕೊಟ್ಟಿದ್ದೀನಿ, ನಾನು ಸುಮ್ಮನೆ ಬಿಡೋನಲ್ಲ, ನಿಮ್ಮ ಅಮ್ಮನ್ ಬಿಡಿಸೇ ಬಿಡಿಸ್ತೀನಿ ಒಂದಷ್ಟೊಳಗಾಗಿ, ಎದ್ರು ಬೇಡ, ನಾವಿಬ್ರು ಹೋಗಿ ಆರಾಮಾಗಿರೋಣ ಅಂತ ಹೇಳ್ತಾರೆ. ಅದಕ್ಕೆ ಭೂಮಿ ಆಯ್ತು ಸಾಹೇಬ್ರೆ ಅಂತ ಹೇಳ್ತಾಳೆ. ಆದ್ರೆ ಇಲ್ಲಿ ಅಡ್ಗೆ ಮನೆಯಲ್ಲಿ ಸಂಗೀತ ಪಾಪ ಮಗನ್ಗೆ ಒಬ್ಬಟ್ಟು ಇಷ್ಟ, ಒಬ್ಬಟ್ಟು ಮಾಡ್ಬಿಡ್ತೀನಿ, ಆ ಭೂಮಿಗೆ ಮೂಲಂಗಿ ಪಚಡಿ ಅಂದ್ರೆ ಇಷ್ಟ, ಅದನ್ನ ಮಾಡ್ತೀನಿ. ನನ್ನ ಮಗನ್ಗೆ ಪಾಪ ಎಲ್ಲಿ ಅಲ್ಲೆಲ್ಲ ಎಲ್ಲಿ ಒಬ್ಬಟ್ಟು ಸಿಗುತ್ತೆ ಅಮ್ಮನ ಕೈದು, ಅದಕ್ಕೆ ಒಂದ್ ಅರವತ್ತು ಒಬ್ಬಟ್ಟು ಮಾಡ್ಬಿಡ್ತೀನಿ, ದಿನಕ್ಕೆ ಎರಡೆರಡು ಅಂದ್ರೂ ಕೂಡ ಒಂದ್ ತಿಂಗ್ಳಿಗೆ ಆಗೋಷ್ಟು ಒಬ್ಬಟ್ಟಾಗುತ್ತೆ, ನನ್ನ ಮಗನಿಗೆ ಬಹಳ ಇಷ್ಟ ಅಂತ ಹೇಳ್ತಾಳೆ ಪಲ್ಲವಿ. ಅಮ್ಮ ನೀವು ಅಳಬೇಡಿ, ಸಾಹೇಬ್ರಿಗೆ ಟ್ರಾನ್ಸ್ಫರ್ ಆಗಿರೋದು ನಮಗೂ ನೋವೇ, ಅಳಬೇಡಿ ನೀವು, ನಗ್ತಾ ನಗ್ತಾರೆ. ಅಷ್ಟೊತ್ತಿಗೆ ಅಜಿತ್ ಬರ್ತಾರೆ. ಅಜಿತ್ ಬಂದ್ಬಿಟ್ಟು, ಅಮ್ಮ ಯಾಕಮ್ಮ ಹಿಂಗ್ ಅಳ್ತೀಯ, ನೀನ್ ನನ್ನ ಸ್ಟ್ರೆಂತ್ ಕಣಮ್ಮ, ನೀನೀಗೆಲ್ಲ ಹತ್ರೆ ನನಗೆ ನಾನು ಬಹಳ ವೀಕ್ ಆಗ್ಬಿಡ್ತೀನಿ, ಆಮೇಲೆ ನಾನು ಕೆಲ್ಸನೇ ಮಾಡಕ್ಕಾಗಲ್ಲ, ಧೈರ್ಯ ಬಂದ್ಬಿಡ್ತೀನಿ, ಬೇಡಮ್ಮ ಈಗೆಲ್ಲ ಅಳ್ಬೇಡ, ನೋಡು ಬಂದ್ಬಿಡ್ತೀನಿ ಆದಷ್ಟು ಬೇಗ, ಒಂದ್ ವರ್ಷ ಎಷ್ಟು ಬೇಗ ಕಳೆದೋಗುತ್ತಮ್ಮ, ಇಲ್ಲೂ ಟ್ರಿಪ್ ಹೋಗ್ತಾ ಇದ್ದಾನೆ ನನ್ ಮಗ ಅಂತ ಕಳ್ಸ್ಕೊಡಮ್ಮ. ಅದಕ್ಕೆ ಸಂಗೀತ, ಆಯ್ತು ಮಗನೇ, ನಾನು ಅಳೋದಿಲ್ಲ, ಖಂಡಿತ ಅಳೋದಿಲ್ಲ, ನೀನು ಟ್ರಿಪ್ ಹೋಗ್ತಿದ್ಯಾ ಅಂತ ಅನ್ಕೊಳ್ತೀನಿ. ಅಜಿತ ಅಜಿತ್ ಬಂದು ಅವರಮ್ಮನ ತೊಡೆ ಮೇಲೆ ಮಲ್ಕೊಳ್ತಾನೆ. ಮಲ್ಕೊಂಡಾಗ ಸಂಗೀತ, ಅಯ್ಯೋ ಅಜಿತ, ನಾನು ನಿನ್ ತಪ್ಪಾಗಿ ಭಾವಿಸಿದ್ದೆ ಕಣೋ, ನಿನಗೂ ಎಷ್ಟೊಂದು ಸಂಕಟ ಪಡ್ತಿದ್ಯಾ ಟ್ರಾನ್ಸ್ಫರ್ ಆಗಿ ಇರೋದಕ್ಕೆ, ದೂರ ಹೋಗೋಕೆ ನನ್ನ ಬಿಟ್ಟು, ಹೌದಲ್ವಾ, ನಾನು ಒಬ್ಳು ನಾನು ಹೇಳ್ತಾ ಇದ್ದೀನಿ ನೀನ್ ಸಮಾಧಾನ ಮಾಡೋದ್ಬಿಟ್ಟು. ಅದಂತಿದ್ದಾಗನೇ ಈ ಕಡೆ ಅಪ್ಪು ಬರ್ತಾಳೆ. ಅಪ್ಪು ಬಂದವಳೆ, ಅಜಿತು ಬಾರೋ ಇಲ್ಲಿ ಸ್ವಲ್ಪ ಎಣ್ಣೆ ಹಚ್ತೀನಿ, ಎಣ್ಣೆಯಿಂದ ಬರ್ತೀಯೋ ಏನೋ ಅಂತ ಅಂದಾಗ ಅಜಿತು, ನೀನ್ ನನ್ಗೆ ಎಣ್ಣೆ ಹಚ್ಚುತ್ತೀಯ, ಯಾವಾಗ್ಲೂ ಜಗಳ ಆಡುವೆ? ಅದಕ್ಕೆ ಅಪ್ಪು ಅಂತಾಳೆ, ಅನ್ಬೇಡ್ವೋ ಅಜಿತು, ಅಮ್ಮನಾದ್ರೆ ಹೇಳ್ಕೊಳ್ತಾಳೆ, ಆದ್ರೆ ನನ್ಗೆ ಹೇಳ್ಕೊಳಕ್ ಬರಲ್ಲ, ಅಪ್ಪನ ಎಷ್ಟು ಅಪ್ಪನ ಎಷ್ಟು ಮುಖ್ಯನೋ ಅದ್ರ ನಂತರ ನೀನೇ ಕಣೋ, ನೀನ್ ಬಿಟ್ರೆ ನನ್ಗೆ ಯಾರೋ ಇದ್ದಾರೆ, ಯಾಕೋ ಹಾಗಂತೀಯ ಅಜಿತು, ಬಾರೋ ಅಂತ ಹೇಳಿ ಅಳ್ತಾ ಆ ಎಣ್ಣೆ ಹಚ್ತಾಳೆ ತಲೆಗೆ. ಭೂಮಿನೂ ಹೊತ್ತು ಬಿಡ್ತಾಳೆ, ಅಜಿತ್ನು ಹೊತ್ತು ಬಿಡ್ತಾಳೆ, ಸಂಗೀತನೂ ಹಾಳ್ತಾಳೆ. ಈ ಕಡೆ ದೂರದಲ್ಲಿ ಅಶ್ವಿನಿ ಮತ್ತೆ ಈ ದೇವಿಯನ್ನ ಇಬ್ರು ನಿಂತ್ಕೊಂಡು ಏನು ನಕ್ಕೊಂಡು ನಿಂತಿರ್ತಾರೆ ಕೇಕೆ ಹಾಕೊಂಡು. ಅಲ್ಲಿ ರಾಣ ಜೊತೆಲೂ ಕೂಡ ಮಾತಾಡ್ಕೊಂಡು ಬಂದಿರ್ತಾಳೆ, ಆದಷ್ಟು ಬೇಗನೆ ಭೂಮಿನ ಮುಗಿಸ್ಬೇಕು, ನನ್ನ ಮಗಳು ಮದ್ವೆ ಮಾಡ್ಬೇಕು ಅಂತ. ಪಾಪಿಗಳು ಇವ್ರಂತೆ ಯಾವಾಗಾಗುತ್ತೋ ಹೀಗೆಲ್ಲ ಅನ್ಕೊಂಡಿರ್ತಾರೆ. ಪಾಪ ಬಹಳ ನೊಂದ್ಕೊಳ್ತಾರೆ. ಸರಿ, ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋಗ್ತಿದಾಗೇನೆ ಅಲ್ಲಿ ಶ್ರವಣ್ಣು ಆ, ಇದ್ದಕ್ಕಿದ್ದಂಗೆ ಒಳಗ್ ಬರ್ತಾರೆ. ಒಳಗ್ ಬಂದಿದ್ ನೋಡಿ ಆಶ್ಚರ್ಯ. ಭೂಮಿಗೆ ಸ್ವೆಟ್ರ್ ಕೊಟ್ಬಿಟ್ಟು, ಅಲ್ಲಿ ಮಳೆ ಗಾಳಿ ಚಳಿ ಜಾಸ್ತಿ, ಬೆಚ್ಚಗುದನ್ನ ಹಾಕು ಅಂತ ಹೇಳಂತಾರೆ. ಇಬ್ರು ಹಪ್ಕೊಂಡು ಒಬ್ರಿಗೊಬ್ರು ಹಾಳ್ತಾರೆ. ಸಂಗೀತ ಮೂಕ ವಿಸ್ಮಿತವಾಗಿ ನೋಡ್ತಾಳೆ ಆ ದೃಶ್ಯನ. ಅಜಿತ್ಗೂ ಕೂಡ ಅನುಮಾನ ಶುರುವಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.